ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಎರಡು ಹೂವು ಬಿಟ್ಟಿದೆ ದೊಡ್ಡ ದೊಡ್ಡದಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಹೂವುಗಳು ಬಿಟ್ಟರೆ. ಇದು ಎರಡು ಬಿಟ್ಟಿದೆಯಲ್ಲ, ಒಂದನ್ನು ಹಾಗೆ ಬಿಡ್ತೀನಿ, ಒಂದನ್ನು ತೆಗಿತಾ ಇದ್ದೀನಿ. ಹಾಗೆ ಇಲ್ಲೊಂದು ಹೂವು ಬಿಟ್ಟಿದೆ ಇಲ್ಲಿ ನೋಡಿ. ಇದು ರೆಡ್ ಕಲರ್ ಫ್ಲವರ್, ಇದು ಇದೊಂದು ಬಿಟ್ಟಿದೆ ಇದರಲ್ಲಿ. ಹಾಗೆ ಪಡವಲಕಾಯಿ ಬಳ್ಳಿನಲ್ಲಿ ಮೇಲ್ ಫ್ಲವರ್ ಬರೋಕ್ಕೆ ಶುರುವಾಗಿದೆ, ಇನ್ನೇನು ಫೀಮೇಲ್ ಫ್ಲವರ್ ಬರಬೇಕು. ಹಾಗೆ ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಪೂಜೆಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನಾನು ತಕೊಂಡು ಹೋಗ್ತೀನಿ. ಹಾಗೆ ಒಂದು ನಿಂಬೆಕಾಯಿ ಉದುರಿದೆ, ನಿಂಬೆ ಹಣ್ಣು ನೋಡಿ, ಮೀಡಿಯಮ್ ಸೈಜಲ್ಲಿದೆ ಇದು. ನೋಡಿ ಎಲ್ಲ ಕಾಯಿ, ಹೂ ಒಂದು ಉದುರಿಲ್ಲ, ಎಲ್ಲ ಕಾಯಿ ಆಗ್ತಾ ಇದೆ, ಇನ್ನು ರೆಡಿ ಆಗತ್ತೆ. ಮೋಸ್ಟ್ಲಿ ವರ್ಷ ಪೂರ್ತಿ ಇದು ಹೂ ಬಿಡುತ್ತೆ ಅಂತ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ಗಾರ್ಡನಲ್ಲಿ ಫಸ್ಟ್ ಟೈಮ್ ಗ್ಲೇಡಿಯಸ್ ಹೂ ಆಗ್ತಾ ಇದೆ ನೋಡಿ, ರೆಡ್ ಕಲರಲ್ಲಿ ಇದೆ ಇದು. ಹಾಗೆ ಇನ್ನೊಂದರಲ್ಲಿ ಇದು ಒಂದು ಸ್ಟಿಕ್ ಬಂದಿದೆ, ಇದರಲ್ಲಿ ಯಾವ ಹೂ ಬರುತ್ತೆ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಇಲ್ಲಿ ಇನ್ನೊಂದಿದೆ, ಒಟ್ಟು ಮೂರು ಸ್ಟಿಕ್ಕಲ್ಲಿ ಬಂದಿದ್ದಾವೆ. ನೋಡೋಣ ಯಾವ್ಯಾವ್ದ್ರಲ್ಲಿ ಯಾವ್ಯಾವ ಕಲರ್ ಬರುತ್ತೆ ಅಂತ. ಹೋದ ವರ್ಷ ತರಿಸಿರುವಂಥ ಬಲ್ಬ್ಸ್ ಇದು. ಈಗ ಇದರಲ್ಲಿ ಹೂಗಳು ಬರೋಕ್ಕೆ ಶುರುವಾಗಿದೆ. ಒಂದು ರೆಡ್ ಇದೆ, ಇನ್ನೆರಡು ಕಲರ್ ಬೇರೆ ಇರ್ಬೋದು. ನಾನು ಮಿಕ್ಸ್ ಕಲರ್ ಅಂತ ಹೇಳಿ ತರಿಸಿದ್ದೆ, ನೋಡಬೇಕು ಅದರಲ್ಲಿ ಯಾವ ಕಲರ್ ಬರುತ್ತೆ ಅಂತ. ನಾಳೆಗೆ ಅರಳ್ಬೋದು ಅಂತ ಅನ್ಕೊತೀನಿ. ಹಾಗೆ ಇದರಲ್ಲೂ ಕೂಡ ಒಂದು ಮಲ್ಬೆರಿ ಹಣ್ಣಾಗಿದೆ ನೋಡಿ. ಇನ್ನೂ ಒಂದು ನಾಳೆಗೆ ಹಣ್ಣಾಗುತ್ತೆ ಅದು. ತುಂಬಾ ರುಚಿಯಾಗಿದೆ ಫ್ರೆಂಡ್ಸ್ ಇದು ಟೇಸ್ಟು. ಈ ಥರ ಒಂದು ಗಿಡ ನೀವು ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ನೆಲ ನೆಲದಲ್ಲಿ ನಿಮಗೆ ಜಾಗ ಇತ್ತು ಅಂದರೆ ನೆಲದಲ್ಲಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ದೊಡ್ಡ ಮರದ ಥರ ಆಗುತ್ತೆ. ಆವಾಗ ಸಾಕಷ್ಟು ಸಿಗುತ್ತೆ ನಿಮಗೆ. ತುಂಬ ರುಚಿಯಾಗಿರುತ್ತೆ. ಕಟ್ಟಿಂಗಿಂದನೂ ಇದು ಬರುತ್ತೆ. ಹಾಗೆ ಇದನ್ನು ಬೀಜಕ್ಕೆ ಬಿಟ್ಟಿದ್ನಲ್ಲ, ಸ್ವಲ್ಪ ಯೆಲ್ಲೋ ಕಲರಲ್ಲಿ ಆಗಿದೆ. ಒಂದು ಇನ್ನೊಂದೆರಡು ದಿನ ಬಿಟ್ಟು ಇದನ್ನು ತೆಗೆದ್ಬಿಡ್ತೀನಿ.
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಅಮ್ಮನ ಮನೆಯಲ್ಲಿರುವಂಥ ಬ್ರಹ್ಮಕಮಲ. ಈ ಗಿಡದಲ್ಲಿ ಎರಡು ಬ್ರಹ್ಮಕಮಲಗಳಾಗಿದೆ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂಬತ್ತುವರೆ ಆಗಿದೆ, ಇಷ್ಟೊಂದು ಅರಳಿದೆ ಇದು. ಹಾಗೆ ಇಲ್ಲಿ ಎರಡು ಮೊಗ್ಗಿದೆ ಇದು. ಎರಡು ಮೊಗ್ಗು ಇನ್ನು ನಾಡಿದ್ದು ಅರಳುತ್ತೆ ಇದು. ಇವು ಎರಡು ಮಾತ್ರ ಈಗ ಅರಳ್ಕೊಂಡಿದೆ. ಇದನ್ನು ಅವರು ಪಾಟಲ್ಲೇ ಹಾಕಿರೋದು. ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇದನ್ನು ಅವ್ರು ಏನು ಮಾಡಿದ್ದಾರೆ, ಒಂದು ಕೋಲನ್ನು ಕಟ್ಟಬೇಕು, ಕೋಲನ್ನು ಸಹಾಯದಿಂದ ಅದನ್ನು ಕಟ್ಟಿದ್ದಾರೆ. ಸಣ್ಣ ಗಿಡ, ತುಂಬ ಏನು ದೊಡ್ಡ ಗಿಡ ಅಲ್ಲ ಇದು. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದಕ್ಕೆ ಅವರು ಯಾವುದೇ ಥರ ಫರ್ಟಿಲೈಸರ್ ಏನೂ ಕೊಟ್ಟಿಲ್ಲ. ನಾನಿದನ್ನು ನಾನೇ ಇದನ್ನು ಗಿಡ ಹಚ್ಚಿರೋದು. ಹಚ್ಚಬೇಕಾದ್ರೆ ನಾನೇನು ಮಾಡಿದ್ದೆ, ಇದಕ್ಕೆ ಕಿಚನ್ ವೇಸ್ಟನ್ನು ಹಾಕಿಬಿಟ್ಟು ಪಾಟನ್ನು ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರು ಯಾವುದೇ ಥರ ಗೊಬ್ಬರನ ಇದಕ್ಕೆ ಬಳಸಿಲ್ಲ ಫ್ರೆಂಡ್ಸ್. ಆದರೂ ಕೂಡ ಹೂಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗಾಗಲೇ ಒಂದು ಮೂರ್ನಾಲ್ಕು ಸರಿ ಹೂ ಬಿಟ್ಟಿದೆ. ಈಗ ಮತ್ತೆ ಈ ಹೂ ಬಿಡ್ತಾ ಇದೆ. ಇನ್ನೂ ಮೊಗ್ಗುಗಳು ಕೂಡ ಆಗಿದೆ ಇದರಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.